ನಮಸ್ಕಾರ ಎಲ್ಲರಿಗೂ ಕೂಡ. Sanatana Dharma ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುರ್ನಮಾಮ್ಯಹಂ. ಪರಿವಾರ ಲಕ್ಷ್ಮೀ ನರಸಿಂಹಾಯ ನಮಃ. Sanatana Dharma ಕಾರ್ಯಕ್ರಮದಲ್ಲಿ ಬರುವ 29ನೇ ತಾರೀಕು ಮಾರ್ಚ್ ಶನಿದೇವರ ಒಂದು ಬದಲಾವಣೆಯ ನಿಮಿತ್ತಕವಾಗಿ ಅನೇಕ ವಿಧವಾಗಿರ್ತಕ್ಕಂತಹ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿದ್ದೇನೆ. ಮತ್ತು 29ನೇ ತಾರೀಕು ಮಾರ್ಚ್ ಅವತ್ತಿನ ದಿವಸ ಆಗುವಂತಹ ಲೋಕ ಕಲ್ಯಾಣಾರ್ಥ ಶನಿಶಾಂತಿ ಹೋಮದ ವಿವರಣೆಯನ್ನು ನಿಮಗೆ ತಲುಪಿಸಿದ್ದೇನೆ. ತಾವೆಲ್ಲರೂ ಕೂಡ ಅವಶ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ನಿಮ್ಮ ನಿಮ್ಮ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿಸಿ, ಪೂಜೆಯನ್ನು ಮಾಡಿಸಿ ಹುಬ್ಬಳ್ಳಿಯ ಪರಿವಾರ ಶನಿದೇವರ ಕ್ಷೇತ್ರದಲ್ಲಿ ಆಗುವಂತಹ ಈ ಒಂದು ವಿಶೇಷವಾದಂತಹ ಪೂಜೆಯ ಫಲವನ್ನು ನೀವು ಪಡೆಯುವಂಥದ್ದಾಗಬಹುದು. ಶನಿದೇವರ ಸನ್ನಿಧಾನದಲ್ಲಿ ಪೂಜೆ ಮಾಡಿಸೋದು ಬಹಳ ವಿಶೇಷ. ಯಾಕೆ ಈ ಮಾತು ಹೇಳಲಿಕತ್ತೇನೆ ಅಂತಂದರೆ, ಸನ್ನಿಧಾನ ಅಂಥೇಳಿ ಬಂದಾಗ ಅಲ್ಲಿ ಒಂದು ದೇವರ ಪ್ರತಿಷ್ಠಾಪನೆ ಆಗಿರ್ತದೆ. ಪ್ರತಿಷ್ಠಾಪನೆ ಆಗ್ತಿರ್ಬೇಕಾದ್ರೆ ಎಲ್ಲ ರೀತಿಯಾದಂತಹ ವಾಸಗಳನ್ನು ಮಾಡ್ತಾರೆ. ಜಲಾದಿವಾಸ, ಧಾನ್ಯಾದಿವಾಸ, ಮಂತ್ರಾಧಿವಾಸ ಅಂತ ಬೇರೆ ಬೇರೆ ರೀತಿಯಾಗಿ ವಾಸಗಳನ್ನು ಆ ಒಂದು ಮೂರ್ತಿಗೆ ಕಲ್ಪಿಸಿಕೊಡ್ತಾರೆ. ಈ ರೀತಿಯಾಗಿ ಮೂರ್ತಿಗೆ ಒಂದು ವಾಸವನ್ನು ಕಲ್ಪಿಸಿ ಅದೆಲ್ಲವನ್ನು ಕೊಡುವಂಥದ್ದಾಗಲಿ ತದಂತರ್ಯಾಮಿಯಾಗಿರ್ತಕ್ಕಂತಹ ಭಗವಂತ ಅಂತನ್ನುವಂತಹ ಚಿಂತನೆಯನ್ನು ಮಾಡಿ ಸನ್ನಿಧಾನದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಪೂಜೆಗೊಳ್ಳುತ್ತಿರುವಂತಹ ಪರಿವಾರ ಶನೇಶ್ವರ ದೇವರು ಹುಬ್ಬಳ್ಳಿಯಲ್ಲಿ ಸನ್ನಿಹಿತನಾಗಿದ್ದಾನೆ. ಆ ಸ್ವಾಮಿ ಸನ್ನಿಧಾನದಲ್ಲಿ ಬರುವ ಮಾರ್ಚ್ 29ನೇ ತಾರೀಕಿಗೆ ಲೋಕ ಕಲ್ಯಾಣಾರ್ಥವಾಗಿ ಶನಿಶಾಂತಿ ಹೋಮ ಹಾಗೂ ನಿಮಗೆಲ್ಲರಿಗೂ ಕೂಡ ಅದರ ಪ್ರಸಾದ ರೂಪವಾಗಿ ಶನಿದೇವರಿಗೆ ಸಮರ್ಪಿತವಾಗಿರತಕ್ಕಂತಹ ಆಭರಣ ಹಾಗೂ ಒಂದು ಶನಿದೇವರ ಪೂಜಿತವಾದಂತಹ ಯಂತ್ರ ನಿಮ್ಮ ಹೆಸರಿನಲ್ಲಿಯೇ ಸಂಕಲ್ಪವನ್ನು ಮಾಡಿಸಿ ನಿಮ್ಮ ಕೈಗಳಿಂದ ಆ ಶನಿದೇವರಿಗೆ ಅಭಿಷೇಕವನ್ನು ಮಾಡಿಸಿ ನಿಮಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಬರುವ ಮಾರ್ಚ್ 29ನೇ ತಾರೀಕಿಗೆ ನೀವು ಈ ಶನಿ ಬದಲಾವಣೆಯಲ್ಲಿ ಅವಶ್ಯವಾಗಿ ಪಾಲ್ಗೊಳ್ಳಬಹುದು. ನಿಮ್ಮ ರಾಶಿ, ನಕ್ಷತ್ರ ಇದರ ಅನುಸಾರವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಬಹುದು. ದ್ವಾದಶ ರಾಶಿಗಳಿಗೂ ಕೂಡ ಶನಿದೇವರ ಬದಲಾವಣೆ ಬಹಳ ಮಹತ್ತರದ್ದಾದದ್ದು. ಸೊ ಇಂತಹ ಮಹತ್ತರವಾದಂತಹ ಬದಲಾವಣೆಗಳಲ್ಲಿ ನಾವು ನೀವೆಲ್ಲರೂ ಕೂಡ ಕಂಡುಕೊಳ್ಳುವಂತಹ ಒಂದು ವಿಶೇಷವಾದಂತಹ ಸಮಾಧಾನ ಏನು ಅಂತಂದರೆ ಅದು ಶನಿದೇವರಿಗೆ ನಾವು ಮಾಡುವಂತಹ ತೈಲಾಭಿಷೇಕ, ಅವನು ಪ್ರಸನ್ನ ಚಿತ್ತನಾಗಿ ನಮಗೆ ಅನುಗ್ರಹಿಸುವಂಥದ್ದು. ಸೊ ಇಂತಹ ಅನುಗ್ರಹ ರೂಪವಾದಂತಹ ಒಂದು ಪ್ರಸಾದವನ್ನು ಪಡಿಲಿಕ್ಕೆ ಅವಶ್ಯವಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಶನಿದೇವರಿಗೆ ಸಮರ್ಪಿತವಾದಂತಹ ಆಭರಣವನ್ನು ಮತ್ತು ಯಂತ್ರವನ್ನು ಅವಶ್ಯವಾಗಿ ಪೂಜಾ ವಿಧಾನದಲ್ಲಿ ಪಡೀರಿ ಅಂತ ಹೇಳ್ತಾ ಸನಾತನ ಧರ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಪಂಚಾಂಗ ಶ್ರವಣದ ಮೂಲಕವಾಗಿ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷದಲ್ಲಿ ನಾವಿದ್ದೇವೆ. ಅಷ್ಟಮಿ ತಿಥಿ, ಮೂಲಾ ನಕ್ಷತ್ರ, ಶನಿವಾರವನ್ನು ನಾವು ನೋಡ್ತಾ ಇದ್ದೇವೆ. ವ್ಯತಿಪಾತ ಯೋಗ ಬಾಲವಕರಣವನ್ನು ನೋಡಿ ಸೂರ್ಯೋದಯ ಇವತ್ತಿನ ದಿವಸ ಬೆಳಗ್ಗೆ 6:32ಕ್ಕೆ ಆಗಿದೆ. ಸೂರ್ಯಾಸ್ತ ಸಾಯಂಕಾಲ 6:34ಕ್ಕೆ ಆಗ್ತಾ ಇದೆ. ರಾಹುಕಾಲ ಬೆಳಗ್ಗೆ 9:32ಕ್ಕೆ ಪ್ರಾರಂಭವಾಗಿ 10:30ವರೆಗೂ ಕೂಡ ಇದೆ. ಯಮಗಂಟ ಕಾಲ ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿ 3:30 ಕೂಡ ಇದೆ. ಇವತ್ತು ನಾನು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದ್ದರಿಂದ ಒಂದು ಶುಭ ಮುಹೂರ್ತವನ್ನು ಹೇಳಿ ಗುರುಗಳೇ ಅಂತಂತಂದರೆ, ಮಧ್ಯಾಹ್ನ 3:30ರಿಂದ 5 ಗಂಟೆವರೆಗೂ ಕೂಡ ನೀವು ಶುಭ ಮುಹೂರ್ತವನ್ನು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಎಲ್ಲ ರಾಶಿಯವರು ಕೂಡ ಎಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಬಹುದಾಗಿದೆ. ಶನಿವಾರವಾದ್ದರಿಂದ ಶನಿದೇವರ ಮತ್ತೊಂದು ಸ್ತೋತ್ರವನ್ನು ನಾವು ಇವತ್ತಿನ ದಿವಸ ಅರ್ಥವನ್ನು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಸೂರ್ಯಪುತ್ರ ನಮಸ್ತುಭ್ಯಂ ಸರ್ವಲೋಕ ಭಯಂಕರಃ ಆಯುರಾರೋಗ್ಯ ಐಶ್ವರ್ಯಂ ಸೌಭಾಗ್ಯಂ ದೇಹಿಮೇ ಪ್ರಭೋ ಅಂತ ಹೇಳುವಂತಹ ಮಂತ್ರ. ಎಷ್ಟೋ ಬಾರಿ ಶನಿದೇವರ ಮುಂದೆ ನಿಂತುಕೊಂಡಾಗ ದೇವರನ್ನ ನೋಡಿದ ತಕ್ಷಣ ನಾವು ಮಾಡುವಂಥ ಮೊಟ್ಟ ಮೊದಲನೇ ಕೆಲಸ ಏನು ಅಂತಂದ್ರೆ ಕಣ್ಣು ಮುಚ್ಚಿಬಿಡೋದು. ದೇವರನ್ನು ನೋಡಿದ ಕೂಡಲೇ ನಾವು ನೀವು ಮಾಡುವಂತಹ ದೊಡ್ಡ ತಪ್ಪೇನು ಅಂತಂತಂದ್ರೆ ಕಣ್ಣು ಮುಚ್ಚಿಬಿಡೋದು. ದೇವಸ್ಥಾನದಲ್ಲಿ ಬರ್ದಿರ್ತದೆ ಏನಂತ, please don't close your eyes, this is the opening centre ಅಂತ. ದೇವ್ರ ಮುಂದೆ ಕಣ್ಣು ಮುಚ್ಚಿಬಿಟ್ರಿ ಅಂತಂತಂದ್ರೆ ನೀವು ಕಣ್ಣು ತೆಗೆಯೋದೆಲ್ಲೇ ಮತ್ತೆ. ಸೊ ಅದಕ್ಕೆ ಭಗವಂತನ ಸನ್ನಿಧಾನಕ್ಕೆ ಹೋದಾಗ ಪಾದದಿಂದ ಹಿಡಿದುಕೊಂಡು ಶಿರಸ್ಸಿನವರೆಗೆ ನಾವು ದರ್ಶನವನ್ನು ಮಾಡ್ಕೊಳ್ಬೇಕು. ಪಾದದಿಂದ ಹಿಡಿದುಕೊಂಡು ಶಿರಸ್ಸಿನವರೆಗೆ ದರ್ಶನವನ್ನು ಮಾಡ್ಕೊಳ್ಬೇಕು. ಸೊ ಇಂತಹ ದರ್ಶನ ನಮಗೆ ಏನಾಗ್ತದೆ ಅಂತಂದರೆ ನಮ್ಮ ವಿಘ್ನಗಳನ್ನು ಪರಿಹರಿಸುವಂಥದ್ದಾಗ್ತದೆ. ಇವತ್ತಿನ ಸ್ತೋತ್ರ ಏನಿದೆ ಬಹಳ ಸುಂದರವಾಗಿರ್ತಕ್ಕಂತಹ ಸ್ತೋತ್ರ, ಸುಮನೋಹರವಾಗಿರ್ತಕ್ಕಂತಹ ಸ್ತೋತ್ರ, ಮಂಗಲಕರವಾಗಿರ್ತಕ್ಕಂತಹ ಸ್ತೋತ್ರ. ಶನಿದೇವರ ಹತ್ರ ಹೋದರೆ ಏನು ಕೇಳಬೇಕು ಅಂತ ಹೇಳುವಂತಹ ಸ್ತೋತ್ರ. ಸೂರ್ಯಪುತ್ರ ನಮಸ್ತುಭ್ಯಂ ಸರ್ವಲೋಕ ಭಯಂಕರಃ ಶನಿದೇವರನ್ನು ಸ್ತೋತ್ರ ಮಾಡ್ತಿರ್ಬೇಕಾದ್ರೆ ಪ್ರತಿ ಬಾರಿಯೂ ಕೂಡ ಮಂತ್ರಗಳಲ್ಲಿ ಸೂರ್ಯನ ಉಲ್ಲೇಖ ಇದ್ದೇ ಇರ್ತದೆ. ಯಾಕೆ ಗೊತ್ತೇನು? ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಶನಿದೇವರು ತಮ್ಮ ತಂದೆಯನ್ನೇ ಬಿಟ್ಟಿಲ್ಲ ಅಂತನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ. ಯಾಕೆ? ತಾಯಿಯ ಅನುಗ್ರಹಕ್ಕೋಸ್ಕರವಾಗಿ ಮಾತೃಭಕ್ತಿ ಅಂತನ್ನುವುದನ್ನು ಒಂದೇನೇ ತಲೆಯೊಳಗಿಟ್ಕೊಂಡು ಶನಿದೇವರು ತಮ್ಮ ತಂದೆಯನ್ನೂ ಬಿಟ್ಟಿಲ್ಲ ಅಂತನ್ನುವುದನ್ನು ನಮಗೆ ತಿಳಿಸ್ಕೊಟ್ಟು, ತಂದೆ ತಾಯಿಗಳ ಮೇಲೆ ನಮಗಿರಬೇಕಾದಂತಹ ಬಾಧ್ಯಸ್ಥಿಕೆ, ಗೌರವ ಏನಿದೆ ಅದು ಯಾವುದು ಅಂತನ್ನುವುದನ್ನು ತೋರಿಸ್ಕೊಡ್ತಾರೆ. ಅದಕ್ಕೆ ಶನಿದೇವರನ್ನು ಸಂತೋಷಗೊಳಿಸ್ಲಿಕ್ಕೆ ತಪ್ಪದೆ ನಿಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡಿ, ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ. ಸೊ ಇದು ಸಂಸ್ಕಾರವೂ ಆಯಿತು, ಶನಿದೇವರ ಅನುಗ್ರಹಕ್ಕೆ ಒಂದು ಮಾರ್ಗವೂ ಆಯಿತು. ಸೊ ಹೀಗೆ ಶನಿದೇವರ ಅನುಗ್ರಹವನ್ನು ಪಡೀಲಿಕ್ಕೆ ನಾವು ಮಾಡಬೇಕಾದಂತಹ ಪೂಜೆಗಳನ್ನು ತಿಳಿಸ್ತಿರ್ಬೇಕಾದ್ರೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡೋಣದ್ರಿಂದ ಶನಿದೋಷ ಪರಿಹಾರ ಆಗ್ತದೆ. ಇದು ಯಾರಾದರೂ ಹೇಳಿದ್ರ ನಿಮಗೆ? ಎಷ್ಟು ವಿಶೇಷ ಇದೆ ನೋಡ್ರಿ. ಯಾಕೆ? ಶಕ್ತಿ ಕೇಂದ್ರಗಳ ಎರಡೂ ಕೂಡ. ಸೊ ಅಂತಹ ಶಕ್ತಿ ಕೇಂದ್ರವಾಗಿರ್ತಕ್ಕಂತಹ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡೋಣದ್ರಿಂದ ಮಕ್ಕಳಲ್ಲಿ ಶನಿದೇವರ ಅನುಗ್ರಹವಾಗ್ತದೆ, ನಮಗೂ ಕೂಡ ಆಗ್ತದೆ. ಯಾರು ನಮಸ್ಕಾರ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಆಗ್ತದೆ. ಸೊ ಅದಕ್ಕೆ ಶನಿದೇವರಿಗೆ ಪ್ರೀತ್ಯಾಸ್ಪದವಾಗಿ ಮಾಡಬೇಕಾದಂತಹ ದೀಪದಾನಗಳು, ಎಳ್ಳೆಣ್ಣೆಯ ದಾನ, ಮತ್ತೊಂದು ಇತ್ಯಾದಿಗಳಲ್ಲಿ ಒಂದು ಕಡೆಗಾದರೆ ತಂದೆ ತಾಯಿಗಳಿಗೆ ನಾವು ನಮಸ್ಕಾರ ಮಾಡುವಂಥದ್ದು ಬಹಳ ವಿಶೇಷ. ಸೊ ಅದನ್ನು ತಪ್ಪದೇ ಮಾಡಬೇಕು. ಆಯುರಾರೋಗ್ಯ ಐಶ್ವರ್ಯಂ ಸೌಭಾಗ್ಯಂ ದೇಹಿಮೇ ಪ್ರಭೋ ಅಂತ ಹೇಳ್ತಾರೆ ಇಲ್ಲಿ. ಆಯುರ್ ಆರೋಗ್ಯಂ, ಆಯು ಅಂತನೋ ಶಬ್ದಕ್ಕೆ ಹೆಚ್ಚಿನ ದಿನಗಳ ಅವಕಾಶ, ಈ ಭೂಮಿಯ ಮೇಲೆ ಬದುಕಲಿಕ್ಕೆ ಹೆಚ್ಚಿನ ದಿನಗಳ ಅವಕಾಶ, ಮತ್ತು ಎಂತಹ ದಿನಗಳಿಂದ ಕೂಡಿದಂತಹ ದಿನ ಆಗಿರಬೇಕು ಅಂತಂತಂದರೆ ಆರೋಗ್ಯದಿಂದ ಕೂಡಿದಂತಹ ದಿನ ನಮ್ಮದಾಗಿರಬೇಕು. ಎಷ್ಟು ಅವಕಾಶಗಳನ್ನು ಕೊಡ್ತೀಯಲ್ಲ, ಎಷ್ಟು ದಿವಸ ನಮಗೆ ಬದುಕಲಿಕ್ಕೆ ಟೈಮ್ ಕೊಡ್ತೀಯಲ್ಲ ಭಗವಂತ, ನೀನು ಅದನ್ನು ಆರೋಗ್ಯ ಸಮೇತವಾಗಿ ಕೊಡು. ಯಾಕೆ? ಉಳಿದೆಲ್ಲ ಸೌಭಾಗ್ಯಗಳನ್ನು ಯಾವಾಗ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದ ಅಂತಂತಂದ್ರೆ ಯಾವಾಗ ನಾವು ಆಯುಷ್ಯು ಆರೋಗ್ಯ ಎರಡರಿಂದ ಸಮೇತವಾಗಿರ್ತೇವೆ, ಅವಾಗ ಉಳಿದೆಲ್ಲ ಸೌಭಾಗ್ಯಗಳನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೊಂದು ಕಡೆಗೆ ಆಯುರಾರೋಗ್ಯಂ ಸೌಭಾಗ್ಯಂ, ಆಯುಷು ಆರೋಗ್ಯನೇ ಸೌಭಾಗ್ಯ, ಅದು ಬಿಟ್ಟರೆ ಬೇರೆ ದೊಡ್ಡ ಸೌಭಾಗ್ಯ ಯಾವುದಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡ್ಬಿಡ್ರಿ. ಸೊ ಅದಕ್ಕೆ ಆಯುರಾರೋಗ್ಯ ಸೌಭಾಗ್ಯಂ ದೇಹಿಮೇ ಪ್ರಭು ಅಂಥೇಳಿ ಶನಿದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಸೊ ಎಷ್ಟು ಸುಂದರವಾದಂತಹ ಶ್ಲೋಕ ಇದೆ. ಸೊ ಅದಕ್ಕೆ ಶನಿದೋಷ ಪರಿಹಾರಕ್ಕಾಗಿ ಈ ಶ್ಲೋಕವನ್ನು ತಾವೆಲ್ಲರೂ ಕೂಡ ಪಠಣ ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ನಾವು ನೀವು ಅರ್ಥೈಸ್ಕೊಳ್ಬೇಕಾದದ್ದು ಏನು ಅರ್ಥೈಸ್ಕೊಳ್ಬೇಕಾದದ್ದು ಅಂತಂದ್ರೆ, ಪಂಚಮ ಶನಿ ಅಂದರೆ ಏನು, ಏನರ್ಥ?
ಸಾಡೆ ಸಾತಿ ಶನಿ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಂಡ್ವಿ, ಹೌದಾ? ಸೊ 7.5 ವರ್ಷದ ಶನಿಕಾಟ ಅಂಥೇಳಿ ನಾವು ಮಾಹಿತಿಯನ್ನು. ಪಂಚಮ ಶನಿ ಪಂಚಮ ಶನಿ ಅಂತಾರಲ್ಲ, ಬಹಳ ಕೆಟ್ಟ ಅಂತಾರಲ್ಲ, ಹೆಂಗಿದು, ಏನಿದು ಪಂಚಮ ಶನಿ ಅಂತಂದ್ರೆ, ಜಾತಕದೊಳಗೆ ಒಟ್ಟಾರೆಯಾಗಿ 12 ಮನೆಗಳು. 12 ಮನೆ ಅಂತ ಹೇಳಿ ಬಂದಾಗ ಆ 12 ಮನೆಗಳಿಗೂ ಕೂಡ ಒಂದೊಂದು ಸ್ಥಾನದ ಫಲವನ್ನು ಹೇಳ್ತಾರೆ. ತನು, ಧನ, ಸಹಜ, ಸುಖ, ಸುತ, ರಿಪು, ಜಾಯ, ಮೃತ್ಯು, ಧರ್ಮ, ಕರ್ಮ, ಆಯ ಮತ್ತು ವ್ಯಯ ಅಂತ. ಸೊ ಹೀಗಿರ್ತಿರ್ಬೇಕಾದ್ರೆ ಶನಿದೇವರು ಪಂಚಮ ಸ್ಥಾನದಲ್ಲಿ, ಅಂದರೆ ಮಗನ ಸ್ಥಾನದಲ್ಲಿ ಶನಿದೇವರು ಬಂದು ಕುತ್ಕೊಳ್ತಾರೆ. ಪಂಚಮ ಶನಿ. ಸೊ ಶನಿದೇವರು ಯಾವ ರಾಶಿ ಒಳಗಿದ್ದಾರೆ ಆ ರಾಶಿಯಿಂದ 5ನೇಯ ಮನೆ. ಸೊ ಮಗನಿಗೆ ಎರಡು ಜವಾಬ್ದಾರಿ ಯಾವತ್ತಿದ್ರು ಏನು ಅಂತಂತಂದರೆ, ಒಂದು ಮನೆತನವನ್ನು ಮುಂದುವರ್ಸ್ಕೊಂಡು ಹೋಗೋದು, ತಂದೆ ಮಾಡಿದಂತಹ ತಪ್ಪುಗಳನ್ನು ಮಾಡದೆ ಹೊಸ ವಿಧಾನದಲ್ಲಿ ಮನೆಯನ್ನು ನಡೆಸ್ಕೊಂಡು ಹೋಗೋದು. ಸೊ ಅದಕ್ಕೆ ಶನಿದೇವರ ಆರಾಧನೆ ಅಂಥೇಳಿ ನಾವು ಗಮನಿಸಿಕೊಂಡಾಗ ಪಂಚಮ ಶನಿ ಅಂತನ್ನುವುದು ಬಂದಾಗ ಶನಿದೇವರು ಪುತ್ರಸ್ಥಾನದಲ್ಲಿ ಇದ್ದುಕೊಳ್ತಾರೆ. ಇದ್ದುಕೊಂಡು ನಾವು ನೀವೆಲ್ಲರೂ ಅರ್ಥೈಸ್ಕೊಳ್ಬೇಕಾದಂತಹ ವಿಷಯ ಇದು ಏನು, ಪಂಚಮ ಸ್ಥಾನದಲ್ಲಿ ಶನಿದೇವರು ಬಂದಾಗ ಮಗನಾಗಿರ್ತಾರೆ, ನಮ್ಮನ್ನು ತಂದೆ ಸ್ಥಾನದೊಳಗೆ ನೋಡ್ತಾರೆ. ಅದಕ್ಕೆ ಪ್ರತಿಯೊಂದು ಸ್ತೋತ್ರದೊಳಗೂ ಸೂರ್ಯಪುತ್ರ ನಮಸ್ತುಭ್ಯಂ ನೀಲಾಂಜನ ಸಮಾಭಾಸಂ, ಈ ಎಲ್ಲ ಮಂತ್ರದೊಳಗೂ ಕೂಡ ಶನೇ ದಿನಮಣೆ ಸೂನು, ಈ ಎಲ್ಲ ಮಂತ್ರದೊಳಗೂ ಕೂಡ ಸೂರ್ಯನ ಬಗ್ಗೆ ಯಾಕೆ ಉಲ್ಲೇಖ ಅಂತನ್ನೋದು ಪಂಚಮ ಶನಿಯಿಂದ ನಮಗೆ ಗೊತ್ತಾಗ್ತದೆ. ಅಂದರೆ ತಮ್ಮ ತಂದೆಯನ್ನೂ ಬಿಟ್ಟಿಲ್ಲ ಅಂತಂದ್ಮೇಲೆ ನಮ್ಮನ್ನು ಬಿಡ್ತಾನೇನೂ ಇಲ್ಲ. ಸೊ ಅದಕ್ಕೆ ನಮ್ಮನ್ನು ಬಿಡದೆ ಶನಿದೇವರು ಕಾಡ್ತಾನೆ. ಸೊ ಅದಕ್ಕೆ ಪಂಚಮ ಶನಿ ಬಂದಾಗ ಬಹಳ ಎಚ್ಚರಿಕೆ ಇರಬೇಕು. ಸೊ ಹಾಗಿದ್ರೆ ಪಂಚಮ ಶನಿ ಅಂತ ಹೇಳಿ ಬಂದಾಗ ನಾವೇನು ಮಾಡಬಹುದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಪಂಚಮ ಶನಿ ಬಂದಾಗ ನಾವು ಶನಿಶಾಂತಿ ಹೋಮವನ್ನು ಮಾಡಬೇಕು. ಫಸ್ಟ್ ಥಿಂಗ್, ಶನಿ ಜಪವನ್ನು ಮಾಡಬೇಕು. ಶನಿದೇವರ ಕುರಿತಾಗಿ ಎಳ್ಳು ಮತ್ತು ಬೇರೆ ಬೇರೆ ಕಾಳುಗಳನ್ನು, ದವಸ ಧಾನ್ಯಗಳನ್ನು, ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ದವಸ ಧಾನ್ಯಗಳನ್ನು ದಾನ ರೂಪೇಣ ಕೊಡಬೇಕು. ಸೊ ಅದಕ್ಕೆ ಹೆಂಗೆ ಕೊಡಬೇಕು, ಯಾಕೆ ಕೊಡಬೇಕು, ಯಾವಾಗ ಕೊಡಬೇಕು, ಎಷ್ಟೆಷ್ಟು ಕೊಡಬೇಕು, ಇದೆಲ್ಲರ ಮಾಹಿತಿ ನಿಮಗೆ ಸಿಗ್ತದೆ. ಸೊ ಅದಕ್ಕೆ ಪಂಚಮ ಶನಿ ಅಂತನ್ನುವುದು ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂತಹ 2.5 ವರ್ಷ. ಸೊ ಅದಕ್ಕೆ ಪಂಚಮ ಶನಿ ಪಂಚಮ ಶನಿ ಅಂತ ಯಾಕೆ ಹೇಳ್ತಾರ ಅಂತಂತಂದ್ರೆ, ಪಂಚಮ ರಾಗ ಬಹಳ ಕಷ್ಟಕರವಾದಂತಹ ರಾಗ, ಆ ರಾಗ ಹಾಡಬೇಕು ಅಂತಂತಂದ್ರೆ ಬಹಳ ವಿದ್ವತ್ ಬೇಕು. ಹಾಗೆ ಪಂಚಮ ಶನಿಯನ್ನು ದಾಟಬೇಕು ಅಂತಂತಂದ್ರೆ ಬಹಳ ಕಷ್ಟ ಇದೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು ನೀವೆಲ್ಲರೂ. ಸೊ ಪಂಚಮ ಶನಿಯನ್ನು ದಾಟಬೇಕು, 2.5 ವರ್ಷಗಳ ಕಾಲ ದಾಟಬೇಕು ಅಂತಂತಂದ್ರೆ ಬಹಳ ಕಷ್ಟ ಇದೆ. ಸೊ ಅದಕ್ಕೆ ಈ ಪಂಚಮ ಶನಿಯ ಸಂದರ್ಭದೊಳಗೆ ನಾವು ಮಾಡಬೇಕಾದದ್ದೇನು ಅಂತಂದರೆ ತಪ್ಪದೆ ದಾನ ಧರ್ಮಗಳನ್ನು ಮಾಡಬೇಕು.
ಮತ್ತು ಶನಿದೇವರ ಪ್ರೀತ್ಯಾಸ್ಪದವಾಗಿ ಒಂದು ಉಂಗುರವನ್ನು ನೀಲಮಣಿ ಅಂತ ಹೇಳ್ತೇವೆ. ಸೊ ಆ ನೀಲಮಣಿಯ ಉಂಗುರವನ್ನು, ಆಭರಣವನ್ನು ನಾವು ಧಾರಣ ಮಾಡ್ಕೊಳ್ಬೇಕು. ಇದರಿಂದ ಶನಿದೇವರ ಪ್ರಕೋಪಗಳು ಕಡಿಮೆ ಆಗ್ತವೆ. ಸೊ ನೀಲಮಣಿಯ ಧಾರಣೆಯನ್ನು ಮಾಡಿಕೊಳ್ಳುವಂಥದ್ದು ಮತ್ತು ಶನಿ ಯಂತ್ರವನ್ನು ನಮ್ಮ ಜೊತೆಗೆ ಇರುವಂಥದ್ದು. ಯಂತ್ರ ಅಂತಂದರೆ ಏನು ಅಂತಂದ್ರೆ ಮಷೀನ್. ಸೊ ಮಷೀನಿನ ಕೆಲಸ ಏನು ಅಂತಂತಂದರೆ ನಿಮ್ಮ ಕಾರ್ಯಭಾರವನ್ನು ಕಡಿಮೆ ಮಾಡುವುದೇ ಮಷೀನಿನ ಕೆಲಸ. ಸೊ ಮಷೀನಿನ ಕೆಲಸ ಏನು? ನಿಮಗೆ ಒತ್ತಡ ಆಗಲಾರ್ದಂಗೆ ನೋಡ್ಕೊಳ್ಳೋದೇ ಮಷೀನಿನ ಕೆಲಸ. ಸೊ ಆದರೆ ಅದು ಪ್ರತಿ ಬಾರಿಯೂ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದಿಲ್ಲ, ಟೈಮನ್ನು ನಿಮಗೆ ಸ್ವಲ್ಪ ಕಡಿಮೆ ಮಾಡಿಸ್ತದೆ, ಕಾರ್ಯದ ಒತ್ತಡ ಕಡಿಮೆ ಫೀಲ್ ಆಗುವಂತೆ ಮಾಡ್ತದೆ. ಆದರೆ ನಿಮ್ಮ ಸಾರಥ್ಯ ಅದಕ್ಕಿರಬೇಕು. ಅದಕ್ಕೆ ಅಂತಹ ಒಂದು ಯಂತ್ರ, ಶನಿ ಯಂತ್ರವನ್ನು ನಿಮ್ಮ ಹತ್ರ ಇಟ್ಕೊಳ್ಳುವಂಥದ್ದು ಮತ್ತು ವಿಶೇಷವಾಗಿ ಶನಿದೇವರ ಆಭರಣವನ್ನು ಹಾಕಿಕೊಳ್ಳುವಂಥದ್ದು, ಇದನ್ನು ತಪ್ಪದೇ ಮಾಡಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ದೈವ ಸನ್ನಿಧಾನದಲ್ಲಿ ಪೂಜೆಗೊಂಡದ್ದಾಗಿರಬೇಕು. ಸೊ ಅದಕ್ಕೆ ಶನಿದೇವರ ಪಂಚಮ ಶನಿಯ 2.5 ವರ್ಷ ಕಾಲ ಏನು ಪಿರಿಯಡ್ ಇದೆ, ಇದನ್ನು ದಾಟೋದು ಬಹಳ ಕಠಿಣ ಅಂತ ಯಾಕೆ ಹೇಳ್ತೇನೆ ಅಂತಂತಂದ್ರೆ, ಆ ಪಿರಿಯಡ್ದೊಳಗೆ ಶನಿದೇವರು ಏನು ಮಾಡಬಾರ್ದು ಏನು ಮಾಡಬೇಕು ಅಂತನ್ನುವುದನ್ನು ತಲೆ ಒಳಗೆ ಇಟ್ಕೊಳ್ಳಂದ್ರೆ, ಮಕ್ಕಳು ಹೆಂಗೆ ನಮ್ಮ ಜೊತೆಗಿದ್ದಾಗ ಯಾವಾಗ ಸಂತೋಷದಿಂದಿರ್ತಾವ, ಯಾವಾಗ ಅಳ್ತಾವ, ಯಾವಾಗ ನಗ್ತಾವ, ಯಾವಾಗ ಒಂಚೂರು ಕಿರಿಕಿರಿ ಮಾಡ್ತಾವ ಗೊತ್ತಾಗೋದಿಲ್ಲೋ, ಹಂಗೆ ಶನಿದೇವರು ಮಗನ ಸ್ಥಾನದಲ್ಲಿದ್ದುಕೊಂಡು ನಮ್ಮ ಜೊತೆಗೇನೇ ಇರ್ತಾರೆ. ಪಂಚಮಾರಿಷ್ಠದಲ್ಲಿ ಕುಳಿತುಕೊಳ್ತಾರೆ. ಕುಳಿತುಕೊಂಡಾಗ ಫಲಗಳು ಕೂಡ ಅಲ್ಲೋಲ ಕಲ್ಲೋಲವಾದಂತಹ ಫಲ ನೀವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಮೂಮೆಂಟಿಗೆ ನಿಮ್ಮ ಮಗ ಏನು ಮಾಡ್ತಾನೆ, ಸಣ್ಣದಿರ್ತದ, ಏನು ಮಾಡ್ತಾನೆ ನಿಮ್ಮ ಮಗ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ, ನಿಮ್ಮ ಮಕ್ಕಳು ಏನು ಮಾಡ್ತಾರ ಅಂತ ಗೊತ್ತಾಗೋದಿಲ್ಲ. ಸೊ ಒಳ್ಳೆ ಕೆಲಸನೂ ಮಾಡ್ಬೋದು, ಆಟನೂ ಆಡ್ಬೋದು, ಆಡಿದ ಆಟವನ್ನು ಕೆಡಿಸ್ಬೋದು, ನಿಮಗೆ ಒಂದೇಟು ಹೊಡಿಬೋದು, ಎಲ್ಲನೂ ಮಕ್ಕಳು ಹೆಂಗೆ ಆಟ ಆಟದೊಳಗೇನೆ ಮಾಡಿಬಿಡ್ತವೆ. ಹಂಗೆ ಶನಿದೇವರು ಕೂಡ ಆ ಪಂಚಮ ಸ್ಥಾನದಲ್ಲಿ ತಾನು ಯುತಿಯಾಗಿ ತಾನು ಕುಳಿತುಕೊಂಡು ಎಲ್ಲ ರೀತಿಯಾದಂಥ ಆಟವನ್ನು ನಮ್ಮ ಜೊತೆಗೆ ಆಡ್ತಾನೆ. ಸೊ ಈ ಆಟವನ್ನು ನಾವು ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಪೂರ್ವ ನಿಯೋಜಿತವಾದಂಥ ಒಂದು ಟೈಮ್ ಟೇಬಲ್ ಇರಬೇಕು, ಅದರ ಪ್ರಕಾರ ನಾವು ಆ್ಯಕ್ಟ್ ಮಾಡ್ಕೋತ ಹೋಗಬೇಕು, ಯಾವುದಕ್ಕೂ ಕೂಡ ಧೃತಿಗೆಡಬಾರ್ದು. ಮತ್ತು ಬಹಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದ್ರೆ ಶನಿದೇವರ ಪ್ರೀತ್ಯಾಸ್ಪದವಾಗಿ ಆಭರಣವನ್ನು ನಾವು ಹಾಕಿಕೊಳ್ಳುವಂಥದ್ದು ಮತ್ತು ಶನಿದೇವರ ಯಂತ್ರವನ್ನು ನಮ್ಮ ಹತ್ತಿರ ಇಟ್ಟುಕೊಳ್ಳುವಂಥದ್ದನ್ನು ನಾವು ಮಾಡ್ತಾ ಹೋಗಬೇಕು. ಸೊ ಇಂತಹ ಎಲ್ಲ ಶನಿದೇವರ ಬಗ್ಗೆ ಇನ್ನೂ ಉಳಿದಂತೆ ಮಾಹಿತಿ ನಿಮಗೆ ಅವಶ್ಯವಾಗಿ ಸಿಗ್ತದೆ. ಸೊ ಅದಕ್ಕೆ ನಾನು ನಿಮಗೆ ತಿಳಿಸುವಂಥದ್ದು ಏನು ಅಂತಂತಂದರೆ, ಶನಿದೇವರ ಪ್ರೀತ್ಯಾಸ್ಪದವಾಗಿ ನೀವು ಕೆಲಸ ಕಾರ್ಯಗಳನ್ನು ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ, ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ಅಂದಾಗ ಮಾತ್ರ ಶನಿದೇವರ ಈ ಪಂಚಮ ಶನಿ ಅಂತನ್ನುವಂಥದ್ದು ಏನದಲ್ಲ, ಸೊ ಇದು ನಿಮಗೆ ಇನ್ the bracket ಒಳಿತನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. 12 ರಾಶಿಗಳ ಭವಿಷ್ಯವನ್ನು ನೋಡುವಂತಹ ಸಮಯ. ಮೊಟ್ಟ ಮೊದಲಿಗೆ ಮೇಷರಾಶಿ.
ಮೇಷರಾಶಿಯವರು ಇವತ್ತಿನ ದಿವಸ ತಪ್ಪದೆ ವಿಷ್ಣುವಿನ ದರ್ಶನ ಹಾಗೂ ಆ ವಿಷ್ಣುವಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕುವಂಥದ್ದನ್ನು ಇಟ್ಕೊಳ್ಬೇಕು. ಆರೋಗ್ಯದ ದೃಷ್ಟಿಯಿಂದ ಬಹಳ ಎಚ್ಚರಿಕೆಯಿಂದ ಇರಿ. ಎಲ್ಲ ರೀತಿಯಾದಂತಹ ಒಳಿತು ನಿಮಗೆ ಪ್ರಾಪ್ತಿಗಾಗಿ ವಿಷ್ಣುವಿನ ಆರಾಧನೆಯನ್ನು ತಪ್ಪದೆ ಮಾಡಿ. ವೃಷಭ ರಾಶಿ. ವೃಷಭ ರಾಶಿಯವರು ಇವತ್ತಿನ ದಿವಸ ಶನಿದೇವರ ಪ್ರೀತ್ಯಾಸ್ಪದವಾಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿ ಆ ದೀಪದ ಎಣ್ಣೆಯನ್ನು ಮುಖವನ್ನು ನೋಡಿಕೊಂಡು, ಮುಖವನ್ನು ನೋಡಿದ ನಂತರ ಆ ಎಣ್ಣೆಯನ್ನು ದಾನ ರೂಪೇಣ ಕೊಡುವಂಥದ್ದು. ಸೊ ಈ ರೀತಿಯಾಗಿ ಸಂಕಲ್ಪ ಪುರಸ್ಸರವಾಗಿ ಆ ದೀಪವನ್ನು ಹಚ್ಚಿ ಮುಖವನ್ನು ನೋಡಿಕೊಂಡು ದಾನವನ್ನು ವೃಷಭ ರಾಶಿಯವರು ಕೊಡಬೇಕು. ಮಿಥುನ ರಾಶಿ. ಮಿಥುನ ರಾಶಿಯವರು ತಪ್ಪದೆ ಇವತ್ತಿನ ದಿವಸ ವಿದ್ಯಾರ್ಜನೆಯ ಎಲ್ಲ ಕೆಲಸಗಳನ್ನು ಮಾಡ್ಕೋಬಹುದು. ಯಾಕೆ? ವಿದ್ಯಾ ವಿನಯನ ಶೋಭತೆ ಅಂತ ಹೇಳ್ತಾರೆ. ಆದ್ದರಿಂದ ಮಿಥುನ ರಾಶಿಯ ಕೆಲಸವೇ ಜಾಣ್ಮೆ. ಸೊ ಆ ವಿದ್ಯೆಯಿಂದ ಕೂಡಿದಂತಹ ದಿನ ನಿಮ್ಗೆ ಇವತ್ತಿನ ದಿವಸ ಆಗಿದೆ. ಅಕಸ್ಮಾತಾಗಿ ನೀವು ಯಾವುದೋ ನಿಮ್ಮ ವಿದ್ಯಾ ಪ್ರಸರಣವನ್ನು ಮಾಡಬೇಕು, ವಿದ್ಯಾ ಪ್ರಸಾರವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಇವತ್ತಿನ ದಿವಸ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಅವಶ್ಯವಾಗಿ ನಿಮ್ಮ ವಿದ್ಯೆಯ ಪ್ರಸಾರವನ್ನು ಮಾಡಿ. ಕರ್ಕರಾಶಿ. ಕರ್ಕರಾಶಿಯ ಫಲಗಳನ್ನು ಹೇಳ್ತಿರ್ಬೇಕಾದ್ರೆ ಇವತ್ತಿನ ದಿವಸ ಕರ್ಕರಾಶಿಯವರು ಆರೋಗ್ಯದಿಂದ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯವೇ ಭಾಗ್ಯ. ಆದರೆ ನಿಮ್ಮ ಇವತ್ತಿನ ಒಂದು ಜಾತಕದಲ್ಲಿ ಆರೋಗ್ಯದಿಂದ ಎಚ್ಚರಿಕೆ ಅಂತನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ದರಿಂದ ತಪ್ಪದೆ ಆರೋಗ್ಯದ ಕಡೆಗೆ ಒಂದು ವಿಶೇಷ ಗಮನವನ್ನು ಹರಿಸಿ ಆದಷ್ಟು ನೀರಿನ ಸೇವನೆಯನ್ನು ಮಾಡಬೇಕು. ಸಿಂಹರಾಶಿ. ಸಿಂಹರಾಶಿಯವರು ಇವತ್ತಿನ ದಿವಸ ತಪ್ಪದೆ ಹೊರಗಡೆ ಹೋಗಬೇಕಾದ್ರೆ ಬಹಳ ಜಾಗರೂಕತೆಯಿಂದ ಇರಿ. ದುರ್ಗೆಯ ಸ್ಮರಣೆಯನ್ನು ಮಾಡಿ, ವಾಹನಗಳಿಗೆ ನಮಸ್ಕರಿಸಿ ನಿಮ್ಮ ವಾಹನವನ್ನು, ನಿಮ್ಮ ದಿನವನ್ನು ಇವತ್ತಿನ ದಿವಸ ಪ್ರಾರಂಭ ಮಾಡಿ. ಯಾಕೆ ಅಂತಂದರೆ ಅಪಘಾತವಾಗುವಂತಹ ಅವಸರಗಳು ಬಹಳ ಇರ್ತದೆ. ಆದ್ದರಿಂದ ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾದದ್ದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಕೋರ್ಟು ಕಚೇರಿಗಳಲ್ಲಿ ಇವತ್ತಿನ ದಿವಸ ಜಯ ಸಿಗ್ತದೆ. ಬೇರೆ ಬೇರೆ ಏನಾದರೂ ಸನ್ನಿವೇಶಗಳಿದ್ದರೆ ಆ ಸಣ್ಣ ಸಣ್ಣ ಜಯಗಳಿಂದ ನಿಮಗೆ ಸಂತೋಷವಾಗುವಂತಹ ಲಾಭಗಳನ್ನು ನೀವು ನೋಡ್ತೀರಿ. ಸೊ ಕನ್ಯಾ ರಾಶಿಯವರಿಗೆ ಇದೆಲ್ಲವೂ ಕೂಡ ಒಳಿತನ್ನು ಉಂಟು ಮಾಡ್ತಾ ಇದೆ. ತುಲಾರಾಶಿ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗ್ತದೆ. ಕೊನೆ ಕ್ಷಣದಲ್ಲಿ ಆರೋಗ್ಯದಲ್ಲಿ ಬದಲಾವಣೆ ಆಗುವಂಥದ್ದು. ಸೊ ಇದೆಲ್ಲವನ್ನು ಕೂಡ ನೀವು ಇವತ್ತಿನ ದಿವಸ ತುಲಾರಾಶಿಯವರು ನೋಡ್ತಾ ಇದ್ದೀರಿ. ಸ್ವಲ್ಪ ಪ್ರಯತ್ನಪಟ್ಟು ಧನ್ವಂತರಿಯ ಆರಾಧನೆಯನ್ನು ಮಾಡಿ ಒಳಿತಾಗ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಪ್ಪದೆ ಲಕ್ಷ್ಮೀ ನರಸಿಂಹದೇವರ ಆರಾಧನೆಯನ್ನು ಮಾಡಬೇಕು. ಲಕ್ಷ್ಮೀ ನರಸಿಂಹದೇವರಿಗೆ ಪ್ರದಕ್ಷಿಣೆ, ನಮಸ್ಕಾರ. ಸೊ ಇದರಿಂದ ನಿಮಗೆ ವಿಶೇಷವಾದಂತಹ ಫಲ ಹಾಗೂ ವಿಘ್ನಗಳ ಪರಿಹಾರ ಆಗ್ತದೆ. ಧನುರಾಶಿ. ಧನುರಾಶಿಯವರಿಗೆ ವಿಶೇಷವಾಗಿ ಪೂಜಾ ಕೈಂಕರ್ಯಗಳಲ್ಲಿ ಇವತ್ತಿನ ದಿವಸ ಆಸಕ್ತಿ ಇರ್ತದೆ. ಪೂಜೆ ಪುನಸ್ಕಾರಗಳು, ಪ್ರದಕ್ಷಿಣೆ, ದಾನ ಧರ್ಮ, ನಮಸ್ಕಾರಗಳು, ನೈವೇದ್ಯಾದಿ ಪ್ರಸಾದಗಳನ್ನು ಸ್ವೀಕಾರ ಮಾಡುವಂಥದ್ದು ಇದೆಲ್ಲವೂ ಕೂಡ ಧನುರಾಶಿಯವರಿಗೆ ಇವತ್ತಿನ ದಿವಸ ಒಂದು ಒಳ್ಳೆಯ ಪಾಸಿಟಿವ್ ಆಗಿರ್ತಕ್ಕಂತಹ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮಕರ ರಾಶಿ.
ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಶನಿದೇವರ ಆರಾಧನೆಯನ್ನು ತಪ್ಪದೆ ಮಾಡಿ. ಶನೇಶ್ವರನ ಆರಾಧನೆಯಿಂದ ನಿಮಗೆ ಒಳಿತಾಗಲಿಕ್ಕೆ ಸಾಧ್ಯ. ಒಂದು ಎಳ್ಳು ದೀಪವನ್ನು ಶನಿದೇವರಿಗೆ ನೀವು ಹಚ್ಚಿ ಅದನ್ನಿಟ್ರಿ ಅಂತಂತಂದರೆ ಆ ದೀಪದಿಂದ ನಿಮ್ಮ ಜೀವನದಲ್ಲಿ ಬೆಳಕನ್ನು ನೋಡಲಿಕ್ಕೆ ಸಾಧ್ಯ. ಕುಂಭರಾಶಿ. ಕುಂಭರಾಶಿಯವರು ವಿಶೇಷವಾಗಿ ಇವತ್ತಿನ ದಿವಸ ತುಳಸಿಯ ಒಂದು ಅರ್ಚನೆಯನ್ನು ಮಾಡಬೇಕು. ತುಳಸಿ ಅರ್ಚನೆಯಿಂದ ನಿಮಗೆ ಶ್ರೇಯೋಭಿವೃದ್ಧಿ ಪ್ರಾಪ್ತಿಯಾಗ್ತದೆ. ಎಲ್ಲ ರೀತಿಯಾದಂತಹ ವಿಘ್ನಗಳ ಪರಿಹಾರ ಹಾಗೂ ಶ್ರೇಯಾಂಕಿತನಾಗಿರ್ತಕ್ಕಂತಹ ಆ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗ್ತದೆ. ದ್ವಾದಶ ರಾಶಿಗಳಲ್ಲಿ ಕಟ್ಟಕಡೆಯ ರಾಶಿ ಮೀನರಾಶಿ. ಮೀನರಾಶಿಯವರು ಇವತ್ತಿನ ದಿವಸ ಕಾರ್ಯದಕ್ಷತೆ, ಕಾರ್ಯಕ್ಷಮತೆ ಮತ್ತು ಕಾರ್ಯದ ಅಧ್ಯಕ್ಷತೆಯನ್ನು ನೀವು ವಹಿಸಿಕೊಳ್ತೀರಿ. ಎಲ್ಲ ಕಾರ್ಯಗಳಲ್ಲಿ ಕೂಡ ನಿಮಗೆ ಜಯ ಕಟ್ಟಿಟ್ಟಂತಹ ಬುತ್ತಿ. ನೀವು ಹೋಗುವಂತಹ ಹಾದಿಯಲ್ಲಿ ನಿಮಗೆ ಪರಮ ಮಂಗಳ ಅಂತನ್ನೋದು ಸುನಿಶ್ಚಿತವಾಗ್ತದೆ. ಇದಾಗಿತ್ತು 12 ರಾಶಿಗಳ ಫಲಾಫಲಗಳು. ಎಲ್ಲ ವೀಕ್ಷಕರ ಗಮನಕ್ಕೆ ನಾನು ಇದನ್ನು ತರ್ತಾ ಇದ್ದೇನೆ. 2.5 ವರ್ಷಕ್ಕೆ ಒಮ್ಮೆ ಆಗುವಂತಹ ಶನಿ ಬದಲಾವಣೆ. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಶನೇಶ್ವರ ದೇವಸ್ಥಾನ ವಿಶ್ವೇಶ್ವರ ನಗರದಲ್ಲಿ ನಾವು ಶನಿಶಾಂತಿ ಹೋಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ತಾವೆಲ್ಲರೂ ಕೂಡ ಆ ಶನಿದೇವರ ಸನ್ನಿಧಾನ ಇದೆ ದೇವಸ್ಥಾನದಲ್ಲಿ. ಸೊ ಆ ಶನಿದೇವರ ಸನ್ನಿಧಾನದಲ್ಲಿ ಈ ಯಜ್ಞಾಚರಣೆಗಳಿಗೆ ಅವಶ್ಯವಾಗಿ ತಾವು ಭಾಗಿಯಾಗಬೇಕು. ಮತ್ತು ಬಹಳ ಮುಖ್ಯವಾಗಿ ಸನಾತನ ಧರ್ಮದಲ್ಲಿ ಹೇಳಿದಂತೆ ಯಜ್ಞೋದಾನಂ ತಪಶ್ಚೈವ, ಯಜ್ಞಾಚರಣೆಗಳು, ದಾನ ಮತ್ತು ತಪಸ್ಸು, ಈ ಮೂರರಿಂದ ನಾವು ಎಂತಹ ವಿಘ್ನಗಳಿದ್ರೂ ಕೂಡ ಅದನ್ನು ನಾವು ಪರಿಹಾರ ಮಾಡ್ಕೊಳ್ಬಹುದು. ಎಷ್ಟೇ ಸಂಕಟಗಳಿದ್ರೂ ಕೂಡ ಅದನ್ನು ನಾವು ಪರಿಹಾರ ಮಾಡ್ಕೊಳ್ಬಹುದು. ಎಷ್ಟೇ ಕಷ್ಟಗಳಿದ್ರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಬಹುದು. ಅದರೊಟ್ಟಿಗೆ ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಸೊ ಇಂತಹ ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಇನ್ನೇನು ಬಹಳ ದಿವಸ ಉಳಿಲಿಲ್ಲ, ಇನ್ನೊಂದು 4-5 ದಿನಗಳು ಮಾತ್ರ ಉಳಿತವೆ. ಸೊ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾದಂತಹ ಶನಿದೇವರ ಆರಾಧನೆಯನ್ನು ನಿಮ್ಮೆಲ್ಲರ ಪರವಾಗಿ ಆ ಶನಿದೇವರ ಪ್ರೀತ್ಯಾಸ್ಪದವಾಗಿ ನಾವು ಮಾಡ್ತಾ ಇದ್ದೇವೆ. ಬರುವ ಮಾರ್ಚ್ 29ನೇ ತಾರೀಕು, ಸ್ಥಳ ಹುಬ್ಬಳ್ಳಿಯ ಪರಿವಾರ ಶ್ರೀ ಶನೇಶ್ವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿಯೊಳಗೆ. ಸೊ ಅವತ್ತಿನ ದಿವಸ ಸಾಡೆ ಸಾತಿಯ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಏಕಾದಶ ಶನಿ, 9ನೇ ಮನೆಯಲ್ಲಿರ್ತಕ್ಕಂತಹ ಶನಿಯ ಪ್ರೀತ್ಯಾಸ್ಪದವಾಗಿ ಆಹುತಿಗಳು, ಹೋಮ ಯಜ್ಞಾದಿಗಳು ಮತ್ತು ನಿಮ್ಮ ಕಡೆಯಿಂದನೇ ಶನಿದೇವರ ಉತ್ಸವ ಮೂರ್ತಿಗೆ ತೈಲಾಭಿಷೇಕ. ಬಹಳ ಮುಖ್ಯವಾಗಿ ನಿಮಗೆಲ್ಲರಿಗೂ ಕೂಡ ಆ ಶನಿದೇವರ ಒಂದು ಯಂತ್ರ ಹಾಗೂ ಆಭರಣವನ್ನು ಪ್ರಸಾದ ರೂಪೇಣ ಕೊಡುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಸಾಯಂಕಾಲದ ಹೊತ್ತು ಅಂದರೆ ಅವತ್ತಿನ ದಿವಸ ಪೂರ್ಣ ಉಪವಾಸವಿದ್ದುಕೊಂಡು ಸಾಯಂಕಾಲ ಏನು ಶನಿ ಬದಲಾವಣೆ ಆಗುವಂತಹ ಸಮಯ ಇದೆ, ಹೆಚ್ಚು ಕಡಿಮೆ 6 ಗಂಟೆ 6:30ಯಿಂದ ಪ್ರಾರಂಭವಾಗುವಂತಹ ಸಮಯ. ಈ ಸಮಯದಿಂದ ರಾತ್ರಿ 9:30ವರೆಗೂ ಕೂಡ ನಡೆಯುವಂತಹ ಈ ಯಾವ ರೀತಿಯಾಗಿ ಗ್ರಹಣ ನಡೀತದೆ ಅದೇ ರೀತಿಯಾಗಿ ಶನಿದೇವರ ಬದಲಾವಣೆ ಅತ್ಯಂತ ಕ್ಲೀನಾಗಿ ನಿಮಗೆ ಆ ಮಂಡಲ ನಭೋಮಂಡಲದೊಳಗೆ ವಿಸ್ಮಯಕಾರಿಯಾಗಿ ಕಾಣ್ತದೆ. ಇದನ್ನು ಇಂಗ್ಲೀಷ್ದೊಳಗೆ ಸ್ಯಾಟರ್ನ್ ಪ್ಲಾನೆಟ್ ಅಂತಲೂ ನಾವು ಕರಿತೇವೆ. ಸೊ ಆ ಶನಿದೇವರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಾಡೆ ಸಾತಿಯ ಬದಲಾವಣೆ, ಪಂಚಮ ಶನಿಯ ಬದಲಾವಣೆ, ಅಷ್ಟಮ ಶನಿಯ ಬದಲಾವಣೆ, ಒಂಬತ್ತನೇ ಶನಿಯ ಬದಲಾವಣೆ, ಹೀಗೆ ಎಲ್ಲ ಶನಿದೇವರ ಸ್ಥಾನ ಪಲ್ಲಟ ಮತ್ತು ಅದಕ್ಕಾಗುವಂತಹ ಫಲಗಳು ಇದೆಲ್ಲವೂ ಕೂಡ ನಭೋಮಂಡಲದ ವಿಸ್ಮಯ ಅಂತನ್ನುವಂತೆ ನಮ್ಮ ಕಣ್ಮುಂದೆ ಕಾಣ್ತದೆ. ಅದೇ ರೀತಿಯಾಗಿ ಫಲಗಳು ಕೂಡ ಇದೆ. ಕೆಲವೊಬ್ಬರಿಗೆ ಚಿಂತೆ ಅಂತನ್ನುವಂತಹ ಫಲ ಕೊಟ್ಟರೆ, ಕೆಲವೊಬ್ಬರಿಗೆ ಶ್ರೀಪ್ರಾಪ್ತಿ, ಕೆಲವೊಬ್ಬರಿಗೆ ಸಂತಾನ ಅಂತನ್ನುವಂತಹ ಫಲ ಕೊಟ್ಟರೆ, ಕೆಲವೊಬ್ಬರಿಗೆ ನಾಶ ಅಂತನ್ನುವಂತಹ ಫಲ. ಸೊ ಇದು ರಾಶ್ಯಾನುಸಾರವಾಗಿ ಇರುವಂತಹ ಫಲ. ಆದರೆ 12 ರಾಶಿಯವರು ಕೂಡ ತಪ್ಪದೆ ಮಾಡಬೇಕಾದಂತಹ ಪೂಜಾ ಕೈಂಕರ್ಯವೇ ಬರುವ 29ನೇ ತಾರೀಕು ಶನಿವಾರದ ದಿವಸ ಆಗುವಂತಹ ಒಂದು ಶನಿದೇವರ ವಿಶೇಷವಾಗಿರ್ತಕ್ಕಂತಹ ಒಂದು ಟ್ರಾನ್ಸಿಟ್ನಲ್ಲಿ ಬದಲಾವಣೆ. ಸೊ ಈ ಒಂದು ಬದಲಾವಣೆಯನ್ನು ವೀಕ್ಷಿಸುವಂಥವರಾಗ್ತೀರಿ ನಭೋಮಂಡಲದೊಳಗೆ. ಅದರ ತಕ್ಕ ಹಾಗೆ ಪರಿಣಾಮಗಳು ನಮ್ಮ ಮೇಲೆ ಆಗ್ತವೆ. ನಾವು ಎಲ್ಲೇ ಇದ್ದರೂ ಕೂಡ ಹೆಂಗೆ ನಮ್ಮ ಮೊಬೈಲಿಗೆ ಟವರ್ದಿಂದ ನೆಟ್ವರ್ಕ್ ಬರ್ತದೆ, ಸೊ ಅಂತಹ ಒಂದು ಸಾಧನ ನಮ್ಮ ಹತ್ರ ಇರಬೇಕು. ಆ ಸಾಧನ ಯಾವುದು ಅಂತಂದರೆ ಯಜ್ಞ ಪುರುಷನಾಗಿರ್ತಕ್ಕಂತಹ ಭಗವಂತನನ್ನು ಕುರಿತು ನಾವು ಮಾಡುವಂತಹ ಸಾಧನೆ. ಸೊ ಆ ಯಜ್ಞವನ್ನು ಮಾಡಿ ಯಾವತ್ತಿದ್ರೂ ಕೂಡ ಪುತ್ರಕಾಮೇಷ್ಟಿಯಾಗದಂತಹ ದೊಡ್ಡ ದೊಡ್ಡ ಯಜ್ಞಗಳಲ್ಲಿ ನಾವು ನೋಡ್ತೇವೆ. ಏನು ಅಂತಂತಂದರೆ ಮಕ್ಕಳಾಗದೇ ಇದ್ದಾಗ ಮಕ್ಕಳನ್ನು ಕುರಿತು ದಶರಥ ಮಹಾರಾಜರಂಥ ದೊಡ್ಡ ದೊಡ್ಡ ಮಹಾರಾಜರು ಕೂಡ ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡಿ ಫಲವನ್ನು ಪಡೆದಿದ್ದುಂಟು. ಆದ್ದರಿಂದ ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡ ಶನಿದೇವರ ಪ್ರೀತ್ಯಾಸ್ಪದರಾಗಿ ಶನಿದೇವರಿಗೆ ನಾವೆಲ್ಲ ಹೇಳುವಂಥದ್ದು, ನಾವೆಲ್ಲವೂ ಕೂಡ ನಿಮ್ಮ ಮಕ್ಕಳಿದ್ದ ಹಾಗೆ. ಸೊ ಈ ಮಕ್ಕಳಿಗೆ ಭೂಮಿಯಲ್ಲಿರುವಂತಹ ಎಲ್ಲ ಮನುಷ್ಯರಿಗೆ ಒಳಿತಾಗಲಿ ಶುಭವಾಗಲಿ ಅಂತನ್ನುವಂತಹ ಪ್ರಾರ್ಥನೆಯೊಂದಿಗೆ ಸಾಯಂಕಾಲ ಗೋಧೂಳಿ ಮುಹೂರ್ತ ಅಂತ ಏನು ಹೇಳ್ತೇವೆ, ಆ ಗೋವು ಹೊಳ್ಳಿ ಬರತಕ್ಕಂತಹ ಮುಹೂರ್ತದೊಳಗೆ ಆ ಶನಿದೇವರ ಒಂದು ಬದಲಾವಣೆಯನ್ನು ನಾವು ಗಮನಿಸ್ತಾ ಇದ್ದೇವೆ. ಸೊ ಈ ಶನಿದೇವರ ಬದಲಾವಣೆಯಲ್ಲಿ ನಮಗೆ ಸಿಗುವಂತಹ ಪರಮಾದ್ಭುತವಾಗಿರ್ತಕ್ಕಂತಹ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಬೆಳಗ್ಗಿನಿಂದ ಎಲ್ಲರೂ ಕೂಡ ಉಪವಾಸದಲ್ಲಿದ್ದುಕೊಂಡು 29ನೇ ತಾರೀಕು ಮಾರ್ಚ್ ಈ ಒಂದು ಶನಿವಾರದ ದಿವಸ ಏನಿದೆ, ತಾವೆಲ್ಲರೂ ಕೂಡ ತಪ್ಪದೆ ಹುಬ್ಬಳ್ಳಿಯ ಪರಿವಾರ ಶನಿದೇವರ ದೇವಸ್ಥಾನಕ್ಕೆ ಬಂದು ಆ ಶನಿದೇವರ ಸನ್ನಿಧಾನದಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸಿ ಆ ವಿಶೇಷವಾಗಿ ಶನಿದೇವರಿಗೆ ಅರ್ಪಿತವಾದಂಥ ಆಭರಣವನ್ನು, ಯಂತ್ರವನ್ನು ಮತ್ತು ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಪಡೆಯಬಹುದಾದಂತಹ ಅನ್ನಪ್ರಸಾದ. ಸೊ ಈ ಅನ್ನಪ್ರಸಾದವನ್ನು ಪಡೆದುಕೊಂಡು ಶನಿದೇವರ ಪೂರ್ಣ ಅನುಗ್ರಹಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು. ಈ ಸನ್ನಿಧಾನಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಒಂದು ಶನಿ ಯಂತ್ರವನ್ನು ಮತ್ತು ಆಭರಣವನ್ನು ಸೇವಾ ಪ್ರಸಾದದ ರೂಪದೊಳಗೆ ನೀಡಲಾಗ್ತದೆ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ತಪ್ಪದೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸಿ ಆ ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ಸನಾತನ ಧರ್ಮ ಕಾರ್ಯಕ್ರಮವನ್ನು ಇವತ್ತಿಗೆ ಇಲ್ಲಿ ಮಂಗಳ ಮಾಡ್ತಾ ಇದ್ದೇವೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.